ಶೆಟ್ಟಿಯವರನ್ನು ಬರ್ಲಿಕ್ಕೆ ಹೇಳಿದೆ ನಗರದಲ್ಲಿ ಮಾತುಕೊಂಡು ಮಾತಾಡಿದ್ರೆ
ಅಲ್ಲ ಹಾಗೆಲ್ಲ ಹಾಗೆಲ್ಲ
ಅಲ್ಲ, ಇದನ್ನು ನೀವು ಬರ್ಕೊಳ್ಳಿ.
ಮತ್ತೆ ಹೇಗೆ ನೀವು ಹೋಗ್ಬೇಕಾದ್ರೆ ಮತ್ತೆ ಇವರನ್ನು ಬರ್ಲಿಕ್ಕೆ ಹೇಳಿದ ಹೇಗೆ ಮತ್ತೆ ನಗರದಲ್ಲಿ ಮಾತು
ಹಾಗೆಲ್ಲ ನಾನು ಹೇಳುದು, ನೀವು ಡ್ಯಾನ್ಸ್ ಅದರ ವಿಷಯ ಹೇಳಿದ್ದು, ಈ ನಗರ ಪಂಚಾಯತ್ನಲ್ಲಿರುವಾಗ ಮಾತ್ರ ಮಾತಾಡಿ.
ಅಲ್ಲ, ಅದು ಎಂ ಎಲ್ ಎ ಅಷ್ಟೇ,
ಅಲ್ಲಲ್ಲ, ನಾವು ಹೇಳಿದ್ದು ಇಷ್ಟು
ನೋಡಿ, ನೋಡಿ ಅವರೊಂದು
ಅಲ್ಲ, ವಿಚಾರಣೆ ಅಲ್ಲ.
ಸಮಸ್ಯೆಗಳಿರುವಾಗ, ಇಷ್ಟು ನೂರೆಂಟು ಸಮಸ್ಯೆ ಉಂಟು ಇಲ್ಲಿ, ನೂರ
ನೋಡಿ ಹಾಗೆಲ್ಲ ಮುನ್ನೂ ಹಾಗೆ ನಾನು ಹೇಳ್ತೇನೆ ನೋಡಿ, ಮುನ್ನೂರ ಅರವತ್ತು ದಿವಸದಲ್ಲಿ ಅವರೆಲ್ಲ ಒಂದು ಇನ್ನೂರ ಐವತ್ತು ದಿವಸ ಆದರೂ ಕೆಲಸ ಮಾಡ್ತಾರೆ. ಕೆಲಸ ಮಾಡಿದ ಒಂದು
ಮೇಡಮ್, ಈ ಸಮಸ್ಯೆ
ಅದೇ ಕೆಲಸ ಸಮರ್ಪಕವಾಗಿ
ಹೇಳ್ತೇನೆ
ಸಮಸ್ಯೆಗಳನ್ನು ಇಟ್ಟುಕೊಂಡು ಟೂರ್
ಮಾಡ್ತಾರಾ?
ನೀವು,
ಕೆಲಸ ಸಮರ್ಪಕವಾಗಿ ಮಾಡ್ತಾರಲ್ಲ
ಹೋಗುದಲ್ಲ ಅಂತ ನಾವು ಹೇಳುದು.
ನಾನು ಕೂಡ
ಅವರು,
ಸಮಸ್ಯೆಗಳನ್ನು
ಇದಕ್ಕೆ ಅಲ್ಲ,
ಕೆಲಸ ಸಮರ್ಪಕವಾಗಿ
ಇಟ್ಟುಕೊಂಡು ನೋಡಿ, ಇಷ್ಟು
ಇದಕ್ಕೆ ನಾನು ಕೂಡ ಅಲ್ಲ ನೋಡಿ,
ಮಾಡ್ತಾರೆ.
ಸಮಸ್ಯೆಗಳಿರುವಾಗ, ಇಷ್ಟು ಇಷ್ಟು ಸಮಸ್ಯೆಗಳಿರುವಾಗ ಮೇಡಮ್, ಇಷ್ಟು ಇಷ್ಟು ಸಮಸ್ಯೆಗಳಿದೆ, ಇಷ್ಟು ಸಮಸ್ಯೆಯನ್ನು ಇಟ್ಟು ಟೂರ್ ಹೋಗುದು ಅಂತ ನಾವು ಹೇಳುದು.
ನಾನು ಕೂಡ ಅವರಿಗೆ ಫೇವರಾಗಿ ಮಾತಾಡುದಿಲ್ಲ. ಆ, ಇದೆ ನೋಡಿ
ನಗರದಲ್ಲಿ ಕುಡಿ ನೀರಿನ ಸಮಸ್ಯೆ ಇದೆ, ರೋಡ್ನ ಸಮಸ್ಯೆ ಇದೆ, ಎಲ್ಲ ಸಮಸ್ಯೆ ಇದೆ ನಗರದಲ್ಲಿ. ಇದನ್ನು ಇಟ್ಟುಕೊಂಡು ಟೂರ್ ಹೋಗುದಾ?
ನೋಡಿ ಟೂರ್ ಹೋಗುವಂಥದ್ದು ಈಗ ನೋಡಿ, ನಮ್ಮ ಸಮಸ್ಯೆಯಲ್ಲಿ ಮಳೆಗಾಲ, ಮಳೆ ರೆಡ್ ಅಲರ್ಟ್ ಆಗಿದೆ. ಬೆಂಗಳೂರಲ್ಲಿ ಆ ಗಲಾಟೆ ಆಯ್ತು. ಯು ಟಿ ಖಾದರ್ ಅವರು ಸಭಾಪತಿಯವರು ಫಾರಿನ್ ಟೂರ್ ಹೋಗಿದ್ದಾರೆ.
ಆ ವಿಷಯ ಇಲ್ಲಿ
ಅ- ಅಲ್ಲಲ್ಲ ನಾನು ಹೇಳುದು ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಅದು ಬೇಡ, ಅದು ಬೇಡ, ಅದು ಬೇಡ
ಆ ವಿಷಯ
ಹಾಗೆಲ್ಲ ನೋಡಿ, ಅದು ಬೇಡ ಅಲ್ಲ, ಹಾಗೆ ಇವ್ರು ಹೋಗಿದ್ದಾರೆ,
ಅಲ್ಲ, ಯು ಟಿ ಖಾದರ್ ವಿಷಯ ಇಲ್ಲಿ ಬೇಡ.
ಆ
ಅವರು
ಹೋಗಿ
ವಿಷಯ ಅದರಲ್ಲಿ ಮಾತಾಡೋದು ಬೇಡ.
ಸ್ಪೀಕರ್ ಅಲ್ಲಲ್ಲ, ಅವರು ಸ್ಪೀಕರ್, ಅವರ ವಿಷಯ ಇಲ್ಲಿ ಬೇಡ.
ಆ ವಿಷಯ ಇಲ್ಲಿ ಮಾತಾಡೋದು ಬೇಡ. ನಾವು ನಗರದ ವಿಚಾರ ಮಾತ್ರ ಮಾತಾಡೋದು.
ಅಲ್ಲ ಅಲ್ಲ ಅಲ್ಲ, ಬೇಡ, ಸ್ಪೀಕರ್ ವಿಷಯ ಇಲ್ಲಿ ಬೇಡ.
ಅಲ್ಲ
ಹೋಗುದು ಅಲ್ಲ, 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 ಅವ್ರ ಅಜ್ಜಿಗೆ
ಮಾತಾಡ್ತೇವೆ.
ಅಲ್ಲ, ನಾನು ಹೇಳ್ತೇನೆ.
ಹೋದ್ದು, ಅಜ್ಜಿಗೆ ಹೋದ್ದು, ಮುಂಚೆ ಬುಕ್ ಮಾಡಿದ್ದು ಅವರು,
ಹಜ್ಜಿಗೆ ಹೋದ ಅದು ಟೂರಲ್ಲ, ಅದು ಪವಿತ್ರ
ಅಲ್ಲಲ್ಲ,
ಅದಕ್ಕಾಗಿ ಹೋದ್ದು.
ಹಜ್ಜಾತ್ರೆಗೆ ಹೋದ, ಅದನ್ನು ಇದು
ಅಲ್ಲಲ್ಲ
ಅದು ಬೇಡ,
ಬೇಡ.
ಅಲ್ಲಲ್ಲ, ನಾನು ಹೇಳಿದ್ದು ಹಾಗಲ್ಲ, ಸಮಸ್ಯೆ
ಅದು ಅದಕ್ಕೆ ಇದು ಕಂಪೇರ್ ಮಾಡುದು ಬೇಡ. ನಾನು ಹೇಳುದು ಈ ಮಜಾ ಮಾಡಿ ಮಜಾ ಮಾಡ್ಲಿಕ್ಕೆ
ಎಲ್ಲ ವರ್ಷ ಎಲ್ಲ ವರ್ಷ ಎಲ್ಲ
ಹಾಗೆ
ಹೋಗುದಕ್ಕೂ ಮತ್ತು
ಹೋಗ್ಲಿಕ್ಕೆ ಆಗುದಿಲ್ಲ.
ಕೇಳ್ಬೇಡಿ. ಯಾಕೆ ಗೊತ್ತುಂಟಾ?
ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಸಚಿವರಿದ್ದಾರಲ್ಲ ನೋಡಿ, ಅದಕ್ಕೆ ಸಂಬಂಧಪಟ್ಟ ಸಚಿವರಿದ್ದಾರೆ, ಖಾದರ್ಗೆ ಸಂಬಂಧಪಟ್ಟದಲ್ಲ, ಅದಕ್ಕೆ ಸಂ
ಒಂದು ನಿಮಿಷ, ಮಜಾ ಮಾಡ್ಲಿಕ್ಕೆ ಹೋಗುದಕ್ಕೂ ಮತ್ತು ಸ್ಪೀಕರ್ ಹೋಗುದಕ್ಕೆ ಕಂಪೇರ್ ಮಾಡುದು ಬೇಡ. ಅವರ ಅಜ್ಜಿಗೆ ಹೋದ್ದು ಸ್ಪೀಕರ್.
ನೋಡಿ, ಅಜ್ಜಿ ಅದು ಮೊನ್ನೆ ಅಜ್ಜಿಗೆ ಹೋದ್ರು,
ಅದಕ್ಕೆ ಸಂಬಂಧಪಟ್ಟ
ಅಲ್ಲ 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 ಅಲ್ಲ,
ಮೊನ್ನೆ ಮೊನ್ನೆ ಅಜ್ಜಿಗೆ
ಸಚಿವರಿದ್ದಾರೆ, ಅವರು ಹೋಗ್ಲಿಲ್ಲ, ಟೂರ್ ಹೋಗ್ಲಿಲ್ಲ.
ಅವರು ಹೋಗ್ಲಿಲ್ಲ, ಅವರ ಅಜ್ಜಿಗೆ ಹೋದ್ದು.
ಹೋಗಿದ್ದಾರೆ. ಅಜ್ಜಿಗೆ ಹೋದ್ದು ನೋಡಿ, ಹಾಗೆ ಅಲ್ಲ, ಹಾಗೆ ನೋಡಿ, ನಾನು ಹೇಳ್ತೇನೆ, ನಾನು
ಅದಕ್ಕೆ ಮತ್ತೆ ಇದಕ್ಕೆ ಕಂಪೇರ್ ಮಾಡುದು ಬೇಡ.
ಇದು ನಗರಸಭೆಯಲ್ಲಿ ಬಂದುದನ್ನು ನಾವು ಇಲ್ಲಿ ಕೇಳಿದ್ದು.
ಪ್ಲೀಸ್ ಅಲ್ಲ ಕೂತ್ಕೊಳ್ಳಿ, ನಿಮಗೆ ಗೌರವ ಕೊಡ್ತೇನೆ, ನೀವು ಮಾತಾಡಿ ಗೌರವ ಕೊಡ್ತೇನೆ.
ಅಲ್ಲ, ನಾವು ಗೌರವ ಕೊಟ್ಟೆ ಮಾತಾಡಿದ್ದು ಮೇಡಮ್.
ನಾನು ಹೇಳ್ತೇನೆ ಒಂದು ವಿಚಾರ ನೋಡಿ, ಅಜ್ಜಿಗೆ ಮೊನ್ನೆ ಕೊಟ್ಟಿದ್ದಾರೆ, ಹೋಗಿ ನಾವೆಲ್ಲ ಕಲಿಸ್ಕೊಟ್ಟಿದ್ದೇವೆ, ನಾವು ಕೂಡ ಅದು ನೋಡಿ ಅ- ಅದೇ ಅದಲ್ಲ,
ಹೌದು, ಅದು ಹಜ್ಜಿಗೆ ಹೋದು. ನೀವು ಟೂರ್ ಅಂತ ಹೇಳಿಬಾರ್ದು, ಅದು ಹಿಂದೆ ತೆಗಿಬೇಕು ನೀವು. ಪವಿತ್ರ ಯಾತ್ರೆ ಯಾತ್ರೆ ಅದು
ಇಲ್ಲ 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 ಮೇಡಮ್, ನೀವು ಅದಕ್ಕೆ ಕಂಪೇರ್ ಮಾಡುದು ಬೇಡ. ನಾನು ಹೇಳುದು ಕೇಳಿ, ಅವರು ಅವರ ಅಜ್ಜಿಗೆ ಹೋದ್ದು,
ನಾನು ಹೇಳ್ತೇನೆ, ಅದಕ್ಕೆ ಹೋಗಿದ್ದು ಅಲ್ಲಲ್ಲ, ಅದು ಅಲ್ಲ, ಅದು ಇಲ್ಲ.
ಅದು ವರ್ಷ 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 ಯಾವ ಟೈಮಿಗೆ ಹೋಗ್ಲಿಕ್ಕೆ ಆಗುದು?
ಅವರು ಮಜಾ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅವರು ಮಜಾ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಪವಿತ್ರ ಹಜ್ ಟೈಮಿಗೆ ಮಾತ್ರ
ನಗ ಇಲ್ಲ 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 ಇಲ್ಲ
ಅದಕ್ಕೆ
ಹೋಗ್ಬೋದು.
ಇಲ್ಲ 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 ಇಲ್ಲ, ಮಜಾ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅವರು.
ಸಂಬಂಧಪಟ್ಟ ಸಚಿವರಿದ್ದರು.
ಸ್ಪೀಕರ್ ಅವರು ಮಜಾ ಮಾಡ್ಲಿಕ್ಕೆ ಎಲ್ಲಿ ಹೋಗ್ಲಿಲ್ಲ.
ಹೋಗುದಿಲ್ಲ.
ನೋಡಿ ನೋಡಿ, ನಾನು ಹೇಳ್ತೇನೆ ನೋಡಿ, ಇವರು ಕೂಡ ಅಧ್ಯಯನ ಪ್ರವಾಸಕ್ಕಂತ ಹೋದ್ರು, ಕಸ ವಿಲೇವಾರಿ ನೋಡ್ಲಿಕ್ಕೆ ಅಂತ ಹೋಗಿದ್ದಾರೆ.
ಹಾಗೆ ಹಾಗೆ
ನಾ ಯು ಟಿ ಖಾದರ್ ಅವರ ಟೀಮಲ್ಲಿ ಕೂಡ ನಾವು ಡೆಪ್ಟಿ ಸ್ಪೀಕರ್ ಕೂಡ ನಾವು ಒಂದು ಟೀಮಲ್ಲಿ ಕೂಡ ಅಧ್ಯಯನ ಪ್ರವಾಸಕ್ಕಂತ ಹೋಗಿದ್ದೇವೆ. ಅದು ಮಜಾ ಮಾಡ್ಲಿಕ್ಕೆ ಅಂತ ನಾವು ಮಾತಾಡಬಾರ್ದು ಅಂತ ಇದ್ದಾರೆ. ಅವರು ಕೂಡ ಅಲ್ಲಿ ಹೋಗಿದ್ದಾರೆ, ಅದನ್ನು ನಾವು ಮಾತಾ- ಹಾಗೆ ಹೇಳುವಾಗಿಲ್ಲ.
ಅಲ್ಲ, ನಾವು ಹೇಳುದು ಇಷ್ಟು ಸಮಸ್ಯೆ ಇರುವಾಗ ಈ ಟೈಮಲ್ಲಿ ಹೋಗ್ಬೇಕಿತ್ತ?
ಅವರು ಕೂಡ ಒಂದು ಅಧ್ಯಯನ ಪ್ರವಾಸ ಅಂತ ಹೋಗಿದ್ದಾರೆ.
ಈ ರಸ್ ಈ ರಸ್ತೆಯಲ್ಲಿ ಇಷ್ಟು ಸಮಸ್ಯೆ ಇರುವಾಗ, ಇಲ್ಲಿ ನೀರಿನ ಸಮಸ್ಯೆ, ಈ ಟೈಮಲ್ಲಿ ಹೋಗ್ಬೇಕಿತ್ತ ಅಂತ ನಾವು ಕೇಳುದು.
ಹೋಗಿ ಅಲ್ಲಿ ಏನಾದ್ರೂ ಎಂಜಾಯ್ ಮಾಡಿರ್ಬೋದು. ಅದಕ್ಕೆ ನಾವು ಆ ಶಬ್ದವನ್ನು ನಾವು ಬಳಸಬಾರ್ದು. ಯಾಕಂದ್ರೆ ನಾವು ಒಂದು ಘನ ಗೌರವಯುತವಾದಂತ ಸ್ಥಾನದಲ್ಲಿರುವವರು ನಾವು.
ಈಗ ಅವರ ಉದ್ದೇಶ ಅಂದ್ರೆ ನಿಮ್ಮ M L A M L A ಅಂತ ಹೇಳ್ಬೋದಲ್ಲ.
ನಮ್ಮಲ್ಲಿ ಇದೆ ನೋಡಿ, ಇಲ್ಲಿ ತಾಲೂ ಎರಡು ತಾಲೂಕು
ನಾವು ಹೊರಗಿಂದ ಬರುವಾಗ ಎಲ್ಲ ವಿದೇಶದಲ್ಲಿ ಇಲ್ಲಿ ಬೇರೆ ಎಲ್ಲ ಟೌನಿಗೆ ಬರುವಾಗ ಇದನ್ನ ಇಲ್ಲಿ ಎಂ ಎಲ್ ಎ ಯಾರು ಅಂತ ಹೇಳುದು, ಅದು ನಿಮಗೂ ಫುಲ್ ಜವಾಬ್ದಾರಿ ಇದೆ.
ಅದೇ ನನಗುಂಟು, ಅದಕ್ಕೆ ನಾನು
ಹಾಗೆ ನಗರದ ವ್ಯವಸ್ಥೆಯನ್ನು ನೀವು ಸರಿಯಾಗಿ
ನಾನ್ ಕೇಳಿ ಮೇಡಮ್, ಮೇಡಮ್
ಅದಕ್ಕೆ
ಮಾಡಲೇಬೇಕು, ನೀವು ಅದನ್ನು
ನಾನ್ ಈ
ನಾನು ಹೇಳಿದ್ದು
ಜಾರಿ ಮಾಡೋದು ಬೇಡ.
ಈ ಸಮಯದಲ್ಲಿ ಈ ಟೂರ್ ಬೇಕಿತ್ತಾ
ಇಲ್ಲ, ನಾನು ಕೂಡ ಇದರ ಬಗ್ಗೆ ನಾನು ಹೇಳಿದಲ್ಲ, ನಾನು ಮಜಾ ಮಾಡುದಂತ ಶಬ್ದ ನಮ್ಮಲ್ಲಿ ಬರಬಾರ್ದು ಅಂತ ನಾವು ಹೇಳಿದ್ದು.
ಸರಿ ಸರಿ
ನಾವೊಂದು ಸ್ಥಾನಮಾನದಲ್ಲಿ ಒಂದು ಜವಾಬ್ ಜವಾಬ್ದಾರಿತ ಸ್ಥಾನದಲ್ಲಿರುವಾಗ ಅವ್ರು ಹೋಗಿದ್ದಾರೆ, ಅವರು ಕೂಡ ಸುಮ್ಮನೆ ಸುಮ್ಮನೆ ಹೋಗ್ಲಿಲ್ಲ.
ಮೇಡಮ್, ಇದಕ್ಕೆ
ಒಂದು ಏನೋ ನಮ್ಮದಿಂದ ನಮ್ಮ ಗ್ರಾಮ ತಾಲೂಕನ್ನು ಕೂಡ ಅಭಿವೃದ್ಧಿ ಪಡಿಸಬೇಕು, ಅಲ್ಲಿ ಏನೋ ನೋಡಿಕೊಂಡು ಬಂದು ಆ ರೀತಿ ನಮ್ಮಲ್ಲಿ ಜಾಗ ಇದೆ, ನಾವು ಕೂಡ ಮಾಡಿ.
ಮೇಡಮ್? ನಾವ್ ಹೇಳುದು ಅವರು ಟೂರ್ ಹೋಗ್ಲಿಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ.
ಎಲ್ಲರ ಅಭಿವೃದ್ಧಿ ಆಗ್ತದ?
ಈ ಟೈಮಲ್ಲಿ ಬೇಕಿತ್ತ ಅಂತ ನಾವು ಕೇಳುದು. ಇಷ್ಟು ಸಮಸ್ಯೆಗಳನ್ನು ಇಟ್ಕೊಂಡು ಈ ಟೈಮಲ್ಲಿ ಟೂರ್ ಹೋಗ್ಬೇಕಿತ್ತ?
ನಮಗೆ ಸಂಬಂಧಪಟ್ಟಾಗೆ ಈಗ ನಮಗೆ ಸುಳ್ಯದಲ್ಲಿ ಸ್ಕೂಲು ಶಾಲೆಗಳು ಸ್ಟಾರ್ಟ್ ಆಗಿ ಒಂದು ತಿಂಗಳ ಹತ್ರ ಹತ್ರ ಆಗ್ತಾ ಬಂತು.
ಹೋಗಿ ಬಂದಿದ್ದಾರೆ.
ಹುಟ್ಟು ಹೊತ್ತಲ್ಲಿ ಶಾಲೆ ಮಕ್ಕಳಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಆಯ್ತಾ? ಇಡೀ ಫುಟ್ಪಾತ್ ಸ್ಲ್ಯಾಬ್ಗಳೆಲ್ಲ ಇದ್ದು ನಿನ್ನೆ ಮೊನ್ನೆ ಪಾಪ ಇಲ್ಲಿ ಫಸ್ಟ್ ನಮಗೆ ರೋಡು ಮತ್ತೆ ಇದನ್ನು ಈ ಸ್ಲ್ಯಾಬ್ಗಳನ್ನು Sullia ನಗರದಲ್ಲಿ ಕ್ಲೀನ್ ಮಾಡಲಿ, ನಮಗೆ ಅಷ್ಟಿದ್ರೆ ಸಾಕು.
ಅದನ್ನು ಜೋ ಆದಷ್ಟು ಬೇಗ ನೋಡಿ, ಇದು ನನಗೆ ಹೆಸರು, ನಿಮಗೆ ಹೆಸರು, ಕಾಣುದು ನಾನು ಮಾತ್ರ. ನೋಡಿ, ನಿಮಗೆ ನಿಮ್ಮ ನಗರ ಪಂಚಾಯತ್ ಮಾತ್ರ ಅಲ್ಲ ನೋಡಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಕೂಡ ಇಲ್ಲ ಇಲ್ಲಿ, ಯಾರು ಮೆಂಬರ್ಸ್ ಇಲ್ಲ. ಡೈರೆಕ್ಟ್ ಪಂಚಾಯತಿನ ಎಲ್ಲಾ ಸಮಸ್ಯೆಗಳು ನನಗೆ ಬರ್ತದೆ. ಎಷ್ಟು ಇಲಾಖೆ ಉಂಟು ತಾಲೂಕಲ್ಲಿ, ಆ ಎಲ್ಲ ಇಲಾಖೆಯ ಸಮಸ್ಯೆ ನಿಮಗೆ ಇಲ್ಲಿ ಕೂತವರು ಒಂದೊಂದು ಇಲಾಖೆ, ನಿಮಗೂ ನಿಮ್ಮ ಇಲಾಖೆದು ಮಾತ್ರ ಸಮಸ್ಯೆ ನಿಮಗೆ, ನನಗೆ ನಿಮ್ಮ ಒಂದು ಇಲಾಖೆದಲ್ಲ. ಇದು ಎಷ್ಟು ತಾಲೂಕು ಮಟ್ಟದಲ್ಲಿ ಎಷ್ಟು ಇಲಾಖೆ ಉಂಟು, ಇಷ್ಟು ಇಲಾಖೆ ಎಲ್ಲ ಸಮಸ್ಯೆ ನನಗೆ ಬರ್ತದೆ. ಹನ್ನೆರಡು ಗಂಟೆ ರಾತ್ರಿವರೆಗೆ ನನ್ನ ಫೋನ್ ಎತ್ತದಿದ್ರೆ ಅದಕ್ಕೂ ಸಮಸ್ಯೆ, ಪೇಪರ್ನಲ್ಲಿ ಇನ್ನೊಂದು ಬರೀದು ಬಿಡ್ತಾರೆ. ನನ್ನ ಸಮಸ್ಯೆ ಕೂಡ ಹಾಗೆ. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟು ಸೇರಿಕೊಂಡು ಇದರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ತಾಲೂಕಿನಲ್ಲಿ ಎರಡು ತಾಲೂಕು ಬರ್ತದೆ, ಪಟ್ಟಣ ಪಂಚಾಯತ್ ಕಡಬದಲ್ಲಿ ಬರ್ತದೆ, ಅಲ್ಲಿ ಕೂಡ ರೋಡ್ನ ಸಮಸ್ಯೆ ಇದೆ, ನಗರದಲ್ಲಿ ಕೂಡ ಇದೆ. ಇದು ಕೂಡ ಇದು ನಮ್ಮ Sullia ಮತ್ತೆ ಮೈನ್ ಹೋಗುವಂತದ್ದು ಮಡಿ ಮಾಣಿ ಮೈಸೂರು ರಸ್ತೆ ನಮ್ದು. ಆ ಹಾಗಿರುವಾಗ ಇದರ ಬಗ್ಗೆ ನಾವು ಕಾಳಜಿಯನ್ನು ವಹಿಸಲೇಬೇಕು. ನೀವು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಅಧಿಕಾರಿಗಳನ್ನು ಜೋರು ಮಾಡ್ಬೇಕು. ನೀವು ಇಷ್ಟು ಕೂಲ್ ಆಗಿ ಮಾತಾಡಿದ್ರೆ ಆಗ್ಲಿಕ್ಕಿಲ್ಲ. ಸ್ವಲ್ಪ ನೀವು ಜವಾಬ್ದಾರಿ ತಗೊಂಡು ಇದು ಕೆಲಸ ಮಾಡ್ಬೇಕಂತ ನಾನು ನಿಮಗೆ ಜವಾಬ್ದಾರಿ ಕೊಡ್ತೇನೆ. ನಾಳೆ ನನ್ನನ್ನ ಹೆಸರು ಅಲ್ಲಿ ಬರಬಾರ್ದು, ರೋಡಲ್ಲಿ ನಿಂತ್ಕೊಂಡು ಯಾರು ಶಾಸಕರ ಅಂತ ಕೇಳಬಾರ್ದು, ಇಲ್ಲಿಯ ಸಿ ಒ ಯಾರು ಅಂತ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಅಂತ ನೀವು ಬರುದು, ನಾವಲ್ಲಿ ನಿಂತು ಕೆಲಸ ಮಾಡ್ಲಿಕ್ಕೆ ಆಗ್ತದಾ? ನಾವು ಹಾರೆ ತಗೊಂಡು ಕೆಲಸ ಮಾಡ್ಲಿಕ್ಕೆ ಆಗ್ತದಾ? ನೀವು ಮಾಡ್ಬೇಕಂತ ಹೇಳುದು, ನೀವು ಮಾಡಿಸುವವರಲ್ಲಿ ಸರಿಯಾಗಿ ಕೆಲಸ ಮಾಡಿಸ್ಬೇಕು. ಅವರಿಗೆ ನೀವು ಪೇಮೆಂಟ್ ಮಾಡೋದು ನೀವು ತಾನೇ, ನಿಮ್ ಸೈನ್ ಇಲ್ಲದಲ್ಲಿ ಪೇಮೆಂಟ್ ಆಗೋದಿಲ್ಲ. ಮಾತ್ರ ಒಂದು ಮಾಡಿ ಆ ಫುಲ್ ಪೇಮೆಂಟ್ ಮಾಡಬೇಡಿ, ಅರ್ಧ ಅವನಿಗೆ ಇನ್ನೊಬ್ಬ ಕೆಲಸ ಮಾಡ್ಲಿಕ್ಕೆ ಅವನಿಗೆ ಕೊಡು, ಕಾಂಟ್ರಾಕ್ಟ್ ಅನ್ನು ಚೇಂಜ್ ಮಾಡು.
ನಗರ ಪಂಚಾಯತಿಯಲ್ಲಿ ನಗರ ಪಂಚಾಯತ್ ಓನ್ ಫಂಡ್ ಅಂತ ಹೇಳಿದೆ. ಆ ಓನ್ ಫಂಡಲ್ಲಿ ಕೆಲಸ ಮಾಡಿಸ್ಬೋದು. ಅಲ್ಲಿ ಗ್ರಾ ಗ್ರಾಮ ಪಂಚಾಯತಿಯಲ್ಲಿ ಉಂಟು.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.